ನನಗೆ ಮೀನು ಕೊಡು ಅಂತ ಹೇಳ್ಬಿಟ್ಟು ಒಬ್ಬ ಮೀನುಗಾರರ ಇದತ್ರ ಹೋಗ್ತಾನಂತೆ. ಆತ ಬರೀ ಮೀನನ್ನೇ ಅವನಿಗೆ ಕೊಟ್ಟರೆ ಒಂದು ಹೊತ್ತಿನ ಊಟ ಅಷ್ಟೇ ಆಗ್ತದೆ. ಒಂದು 4-5 ಮೀನು ಕೊಟ್ಟರೆ ಒಂದು ದಿನದ ಆಗ್ತದೆ. ಮೇ ಬಿ ಒಂದು ಬುಟ್ಟಿಯಷ್ಟು ಮೀನು ಕೊಟ್ಟರೆ ಅವನಿಗೆ ಒಂದು ವಾರಕ್ಕಾಗ್ತದೆ. ಆದರೆ ಮೀನನ್ನ ಹೇಗೆ ಹಿಡಿಬೇಕು, ಗಾಳನ ಹೇಗೆ ಹಾಕಬೇಕು, ಯಾವ ರೀತಿ ಮೀನನ್ನ ಹಿಡಬೇಕು ಅಂತ ಹೇಳಿದ್ರೆ ಅವನು ಮತ್ತೆ ಅವನ ಕುಟುಂಬ ಇಡೀ ಅವ್ರಿಗೆ ಬದುಕಿರೋ ತನಕ ಮೀನು ಹಿಡಿಯೋದನ್ನ ಕಲಿತಾರೆ, ಅವರು ಹೊಟ್ಟೆ ತುಂಬ ಇದಾಗ್ತದೆ. ಇಂಥ ಒಂದು ಕಾರ್ಯಕ್ರಮ ಎಸ್ಪೆಷಲಿ ಮಕ್ಕಳ ಜೊತೆ ನೇರವಾಗಿ ನಾವು ಮಾತಾಡೋದಕ್ಕೆ ಅವಕಾಶ ಕೊಟ್ಟು, ಅದರಲ್ಲೂ UPSC, KPSC ಹಾಗೂ ಯಾವುದೇ ರೀತಿ ಒಂದು ಪರೀಕ್ಷೆಗೆ ಅವರಿಗೆ ಹೈಸ್ಕೂಲು ಮತ್ತು ಕಾಲೇಜ್ ಸಮಯದಿಂದನೇ ಪ್ರಿಪೇರ್ ಮಾಡುವಂಥ ಒಂದು ಪ್ರಯತ್ನ ಏನಿದೆ, ಇದು ಬಹಳಷ್ಟು ಕಡೆ ಆಗೋದಿಲ್ಲ. ಈವನ್ ಬೆಂಗಳೂರಂತ ತುಂಬ ದೊಡ್ಡ ನಗರಿಲೂ ಕೂಡ ಹೈಸ್ಕೂಲು ಮತ್ತು PUದಲ್ಲಿ ನಡೀತಿರ್ಬೇಕಾದ್ರೆ ಮುಂದೆ ಏನು ಮಾಡಬೇಕು ಅಂತ ಹೇಳಿದ್ರೆ ಡಿಗ್ರಿ ಆದಮೇಲೆ ನೋಡ್ಕೊಳ್ಳೋಣ ಅನ್ನೋ ಒಂದು ಮನೋಭಾವನೆ ಕೂಡ ಈಗಲೂ ಕೂಡ ಇರ್ತದೆ. ಇವಾಗ ಜಸ್ಟ್ ಈ navigator road map to UPSC examination ಅನ್ನೋದನ್ನ ನಾವೇನು ಲಾಂಚ್ ಮಾಡಿದ್ದೀವಿ ಎಲ್ಲ ಗಣ್ಯಮಾನ್ಯರ ಜೊತೆಗೆ. ಸ್ನೇಹಿತರೆ, ಈ ಥರ ಒಂದು ಪ್ರಯತ್ನ ನಾವು ಓದ್ತಿರ್ಬೇಕಾದ್ರೆ, ಅಂದರೆ ನಾನಿದು ಹೇಳ್ತಾ ಇರೋದು 2013, 14, 15 ಆ ಸಮಯದಲ್ಲಿ ಯಾವುದೇ ಒಂದು ಅವಕಾಶ ಕೂಡ ಇರಲಿಲ್ಲ ನಮಗೆ. UPSC ಅಂದರೆ ಏನು ಅಂತ ಜಸ್ಟ್ ಇದರಲ್ಲಿ ಅದ್ರದ್ದು ಫುಲ್ ಫಾರ್ಮ್ ಕೂಡ ಇನಿಷಿಯಲಿ ಗೊತ್ತಿರೋದಿಲ್ಲ. ಅದ್ರದ್ದು ಕನ್ನಡದ್ದೇನು, KPSC ಅಂದರೆ ಏನು, UPSCಗೂ KPSCಗೂ ಏನು ಡಿಫ್ರೆಂಟ್ ಅಂದರೆ ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ಗೂ ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಥವಾ ಬೇರೆ ಯಾವುದೇ ಒಂದು ಸ್ಟೇಟ್ ಪಬ್ಲಿಕ್ ಸರ್ವಿಸ್ ಕಮಿಷನ್ಗೂ ಏನು, ರ್ಯಾಂಕ್ಸ್ ಅಂದರೆ ಏನು, ಮೊದಲೇ ರ್ಯಾಂಕ್ ಬಂದವನ್ಗೂ ಕೊನೆ ರ್ಯಾಂಕ್ ಬಂದವನ್ಗೂ ಏನು ಇಷ್ಟದು, ಎಷ್ಟು ಜನ ಎಕ್ಸಾಮ್ ಬರೀತಾರೆ, ಯಾವ್ಯಾವ ರೀತಿ ಎಕ್ಸಾಮಲ್ಲಿ ಇರುತ್ತೆ, ಪ್ರಿಲಿಮಿನರಿ ಎಕ್ಸಾಮ್ ಅಂದ್ರೆ ಏನು, ಮೇನ್ಸ್ ಅಂದ್ರೆ ಏನು, ಇಂಟರ್ವ್ಯೂ ಹೇಗಾಗ್ತದೆ, ಇದು ಯಾವುದು ನಮಗೆ ಲಭ್ಯತೆ ಇರ್ತಿರ್ಲಿಲ್ಲ ಆವಾಗ. ಬಟ್ ಇವಾಗ ಜಸ್ಟ್ ನಾನು ನೋಡ್ತಿರ್ಬೇಕಾದ್ರೆ ಬಹಳ ಖುಷಿ ಆಗುತ್ತೆ. Thank you very much ಎಲ್ಲ ನಮ್ಮ ಇದರಿಂದ. ಇದು ಬರೀ ಇಷ್ಟು ಜನ ಮಕ್ಕಳು ಅಲ್ದಲೇ ಯಾರ್ಯಾರಿಗೆ ಇದಕ್ಕೆ ಅವಕಾಶ ಸಿಗ್ತದೆ, ಇದು ಎಲ್ಲರಿಗೂ ಅದನ್ನು ತಲುಪಬೇಕು. ಇನ್ಫ್ಯಾಕ್ಟ್ ಪ್ರತಿ ಸ್ಕೂಲಲ್ಲೂ ಕೂಡ ಇದು ತಲುಪಬೇಕಾಗ್ತದೆ ಅಂತ ಒಂದು ಒಳ್ಳೆ ಪ್ರಯತ್ನ ಇದರಲ್ಲಿ ಇದು ಆಗುತ್ತೆ. ಮತ್ತೊಮ್ಮೆ ಸ್ನೇಹಿತರೆ, ಕಾಂಪಿಟೇಟಿವ್ ಎಕ್ಸಾಮ್ ಅಂದರೆ ಏನು? ನಾರ್ಮಲಿ ನಮ್ಮ ಸ್ಪರ್ಧಾ ಪರೀಕ್ಷೆ ಅಂತ ಏನು ಹೇಳ್ತೀವಿ ಅಥವಾ ಸ್ಪರ್ಧಾತ್ಮಕತೆ ಹೆಚ್ಚುವಂಥ ಇಂಥ ಪರೀಕ್ಷೆಗಳಂದ್ರೆ ಏನು ಎಕ್ಸಾಕ್ಟ್ಲಿ? ಜಸ್ಟ್ ಒಂದು ಸಣ್ಣದಾಗಿ ನಮಗೆ ಅಂಕಿಅಂಶಗಳನ್ನ ಕೊಡ್ತೀವಿ. ಇವತ್ತಿಗೂ ಸಹ ಈ ಒಂದು UPSC ಅಂತ ಏನು ಹೇಳ್ತೀವಿ, ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ನ ಒಂದು ಎಕ್ಸಾಮಲ್ಲಿ ಪ್ರತಿ ವರ್ಷ 11ರಿಂದ 12 ಲಕ್ಷ ಜನ ಬರೀತಾರೆ ಅಂದಾಜು. ಕೆಲವೊಂದ್ಸರಿ 13-14 ಲಕ್ಷ ಜನ ತನಕನೂ ಬರೀತಾರೆ. ಈ 11ರಿಂದ 12 ಲಕ್ಷ ಜನದಲ್ಲಿ ಒಂದು ವರ್ಷದ ಈ ಒಂದು ಪರೀಕ್ಷೆಯ ನಂತರ ಸೆಲೆಕ್ಷನ್ ಆಗೋದು ಬರೀ 1000ದಿಂದ 1100 ಜನ ಮಾತ್ರ. ಬರೀ 1000ದಿಂದ 1100 ಜನ ಮಾತ್ರ. ಅಂದ್ರೆ ನೀವು ಲೆಕ್ಕ ಹಾಕ್ಬೋದು, 1:1000, ನೀವು 1000 ಸರಿ ಕಲ್ಲು ಹೊಡೆದ್ರೆ ಒಂದು ಸರಿ ಕಲ್ಲು ನಿಮ್ಮ ಗುರಿ ತಲುಪುವಂಥ ಒಂದು ಇದು. ಆದರೆ ಬಹಳಷ್ಟು ಜನ ಧೃತಿಗೆಡದೆ ಆ 1000 ಕಲ್ಲುಗಳನ್ನ ಹೊಡೆಯುವಂಥ ಪ್ರಯತ್ನ ಪಟ್ಟೇ ಪಡ್ತಾರೆ. ಯಾಕಂದರೆ ಅದು ನಮ್ಮ ಧ್ಯೇಯ. ಇವತ್ತು ಈ ಒಂದು ಶಿಕ್ಷಣ ಅನ್ನೋದ್ರ ಬಗ್ಗೆ ಇವತ್ತು ಬಹಳಷ್ಟು ಚೆನ್ನಾಗಿ ಮಾತಾಡಿದ್ರು ಸ್ನೇಹಿತರೆ. ಶಿಕ್ಷಣ ಅನ್ನೋದು 1ರಿಂದ 10ನೇ ತರಗತಿ ತನಕ, ನಂತರ 11ರಿಂದ 12, ನಂತರ ಯಾವುದೋ ಒಂದು ಡಿಗ್ರಿ ಮಾಡಿ ಕೆಲಸ ಮಾಡಿ ನಾವು ಸಂಪಾದನೆ ಮಾಡೋದಷ್ಟೇ ಅಲ್ಲ. ಇವತ್ತು ಶಿಕ್ಷಣ ಅಂತ ಹೇಳಿದ್ರೆ ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನ ಹೇಗೆ ನಮಗೆ ಹೇಳ್ಕೊಡ್ತಾರೆ, ಅದು ಆ್ಯಕ್ಚುಲಿ ನಿಜವಾದ ಶಿಕ್ಷಣ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಾವು ಭಾಳಷ್ಟು ಕತೆಗಳು ಕೇಳ್ತೀವಿ. ನಾವು ಎಥಿಕ್ಸ್ ಅಂತ ಒಂದು ಇದು ಮಾಡ್ತಿದ್ವಿ, ಮಾರಲ್ ಸೈನ್ಸ್ ಅಂತ ನಮಗೆ ಇವಾಗಲೂ ಇದು ಬರ್ತದೆ. ಇದರಲ್ಲಿ ನಮ್ಮದು ಹೇಗೆ ಇದು ಅಂತ ಹೇಳಿದ್ರೆ, ಇದು ಒಂದು ಸಣ್ಣ ಕತೆ. ಇದರಲ್ಲಿ ನನಗೆ ಮೀನು ಕೊಡು ಅಂತ ಹೇಳ್ಬಿಟ್ಟು ಒಬ್ಬ ಮೀನುಗಾರರ ಇದತ್ರ ಹೋಗ್ತಾನಂತೆ. ಆತ ಬರೀ ಮೀನನ್ನೇ ಅವನಿಗೆ ಕೊಟ್ಟರೆ ಒಂದು ಹೊತ್ತಿನ ಊಟ ಅಷ್ಟೇ ಆಗ್ತದೆ. ಒಂದು 4-5 ಮೀನು ಕೊಟ್ಟರೆ ಒಂದು ದಿನದ ಆಗ್ತದೆ. ಮೇ ಬಿ ಒಂದು ಬುಟ್ಟಿಯಷ್ಟು ಮೀನು ಕೊಟ್ಟರೆ ಅವನಿಗೆ ಒಂದು ವಾರಕ್ಕಾಗ್ತದೆ. ಆದರೆ ಮೀನನ್ನ ಹೇಗೆ ಹಿಡಿಬೇಕು, ಗಾಳನ ಹೇಗೆ ಹಾಕಬೇಕು, ಯಾವ ರೀತಿ ಮೀನನ್ನ ಹಿಡಬೇಕು ಅಂತ ಹೇಳಿದ್ರೆ ಅವನು ಮತ್ತೆ ಅವನ ಕುಟುಂಬ ಇಡೀ ಅವ್ರಿಗೆ ಬದುಕಿರೋ ತನಕ ಮೀನು ಹಿಡಿಯೋದನ್ನ ಕಲಿತಾರೆ, ಅವರು ಹೊಟ್ಟೆ ತುಂಬ ಇದಾಗ್ತದೆ. ಇದು ನಮಗೆ ಶಿಕ್ಷಣ ಅಂತದ್ದು. ನೀವು ಮತ್ತು ನಿಮ್ಮ ಕುಟುಂಬದವರು ಮತ್ತು ನಿಮ್ಮ ಅಕ್ಕಪಕ್ಕದವರು, ನಿಮ್ಮ ಎಲ್ಲ ಅಕ್ಕಪಕ್ಕದ ಜನರು ಯಾವ ರೀತಿ ಇದರಲ್ಲಿ ಬದುಕಬೇಕು, ಯಾವ ರೀತಿ ಸರಿ ತಪ್ಪು ಅಂತ ತಿಳ್ಕೊಂಡು ನಾವು ಮಾಡಬೇಕು, ಅದು ಆ್ಯಕ್ಚುಲಿ ನಿಜವಾದ ಶಿಕ್ಷಣ ಸ್ನೇಹಿತರೆ. ಅದು ಇವತ್ತಿನ ನಮ್ಮ ಎಲ್ಲ ವಿದ್ಯಾಸಂಸ್ಥೆಗಳಲ್ಲೂ ಬರೀ ಮಾರ್ಕ್ಸ್ ಓರಿಯೆಂಟೆಡ್ ಶಿಕ್ಷಣ ಅಲ್ಲದೆ ನಮಗೆ ಆ್ಯಕ್ಚುಲಿ ನೈತಿಕತೆ ಇರುವಂಥ, ನಮಗೆ ಒಳ್ಳೆ ಒಳ್ಳೆ ಸದೃಢವಾಗಿರುವಂಥ ಒಬ್ಬ ಇವತ್ತಿನ ಪ್ರತಿನಿಧಿಯಾಗಿ, ಶಿಕ್ಷಣದ ಪ್ರತಿನಿಧಿಯಾಗಿ ನಮ್ಮನ್ನು ಹೊರಹೊಮ್ಮಿಸುವಂಥ ಶಿಕ್ಷಣ ನಮಗೆ ಬೇಕು ಅಂತ ಹೇಳ್ತೇನೆ. ಸೊ ಇವತ್ತೆಲ್ಲರೂ ತಾವು ಇಲ್ಲಿ ಬಂದಿದ್ದೀರಿ. ಯಾರ್ಯಾರು ಯಾವ್ಯಾವ ಎಕ್ಸಾಮ್ ತಗೊಂಡು ಮುಂದೆ ಎಂತೆಂಥ ದೊಡ್ಡ ಹುದ್ದೆಗಳಿಗೆ ಹೋಗ್ತೀರಿ ಗೊತ್ತಿಲ್ಲ, ಬಟ್ ನೀವು ಯಾವುದೇ ಹುದ್ದೆ ತಗೊಂಡು ಅಥವಾ ಯಾವುದೇ ಒಂದು ಕನಸು ಕಂಡ್ರು ಅದು ಸಾಕಾರಗೊಳ್ಳಿ ಅಂತ ನಾನೊಂದು ಆಶಿಸ್ತೀನಿ. ಈ ಒಂದು.